ಎಲ್ಲರಿಗೂ ನಮಸ್ಕಾರ. ನಾನು Pooja MP. Shrinivasa Jalavadi Surapura ಇವರು ಬರೆದಿರುವ ಆಗ್ಲೇ ಆಯ್ತಾ ವರ್ಷ ಎಂಬ ಕವನವನ್ನು ವಾಚಿಸುತ್ತಿದ್ದೇನೆ. ನಮ್ಮ ಕುಂಬಿ ಅಂದರೆ ಸುಮ್ಮನೆನಾ? ಆಗ್ಲೇ ಆಯ್ತಲ್ಲ ಅವನಿಗೆ ಒಂದು ವರ್ಷ. ಅಮ್ಮಂಗ ಫೋನ್ ಬಂದರೆ ಆಯಿತು, ಶುರು ಮಾಡ್ತಾನೆ ಪಾವು ಪಾವು. ಅಡ್ಗೆ ಮನೆಗೆ ನುಗ್ಗಿ ಬೀಳಿಸ್ತಾನಿವ ಸಾಸ್ವಿ ಜೀರ್ಗಿ ಮತ್ತ ಬೆಲ್ಲ ಈ ಕಳ್ಳ. ಶೇಂಗಾ ಪುಟಾಣಿ ಜೋಡಿ ಶುರು ಇವನಾಟ, ಜೊತೆ ಬೇಕಂತೆ ಸೈಕಲ್ ಸವಾರಿ. ಅಣ್ಣ ಅಂದ್ರೇನೆ ಇವಂಗೆ ಪಂಚ ಪ್ರಾಣ. ಗುಂಡ್ಯ ಕುಂಬಿ ಕೂಡೆ ಹೊಡಿತಾರಲ್ಲ ಲಗಾಟಿ ಪಗಾಟಿ ಮಂಚದ ಮ್ಯಾಲೇರಿ, ಇವ್ರ ಗಲಾಟೆ ಕೇಳಿ ಬೆಕ್ಕಾತು ಪರಾರಿ. ವಿಡಿಯೋ ಕಾಲ್ ಮಾಡಿದ್ರ ಮೊಬೈಲ್ ಕಸ್ಕೊಂತಾನ ಅಮ್ಮನ ಕೈಯಿಂದ ಹಾರಿ. ಅಡ್ಡಡ್ಡ ಉದ್ದುದ್ದ ಹಿಡಿದು ನಗ್ತಾನ ನೋಡ್ರಿ, ಎಲ್ಲಾರ್ಗೆ ಮೋಡಿ ಮಾಡ್ತದ ಇವನ್ ನಗಿರಿ. ಕುಂಬಿ ಅಂದ್ರ ಗೊಂಬಿ ಅಂದಾಳ ಪೂಜಿ, ಅವಳ ಜೋಡಿ ಅಜ್ಜಿನೂ ಬಂದಾಳೋಡಿ. ಅಪ್ಪು ನಕ್ಕಾನ ಅಲ್ಲೇ ಮೀಸಿ ತೀಡಿ ತೀಡಿ. ಕೇಕ್ ಕಟ್ ಮಾಡಿ ಹಾಡ ಹಾಡಲಿಕ್ಕತ್ತಾರ ಎಲ್ಲ ಗ್ಯಾಂಗ್ ಗುಂಡ್ಯಾನ್ ಸ್ಮೈಲ್ ನೋಡಿ. ಬರ್ರಿಲಿ ಭಾರತೀಶ, ನಿಮ್ಮ ಫ್ರೆಂಡ್ ಗುಂಡ್ಯಾನ್ ತಮ್ಮ ಕುಂಬಿ ಹೆಂಗ್ ಎದ್ ನಿಂತದ ನೋಡ್ರಿ. ವಿಜು, ಮೂರ್ತಿ, ಸಚಿನ, ಅಮ್ಮು, ಸಂಜಯರೆಲ್ಲ ಕರ್ಕೊಂಬಂದ್ರು ಪುಷ್ಪ ಸ್ಮಿತಾನ ಅಲ್ವೇನ್ರಿ? ಅವ್ರ ಜೊತೆ ವೆಂಕು, ನಿಶಾ, ಸಾತ್ವಿಕ ಸ್ವರೂಪರು ಬಂದೇ ಬಿಟ್ರು ಕಲಬುರ್ಗಿಯಿಂದ, ಖುಷಿಯಾಗ್ರಿ. ಶ್ರೀಧರ ನೀನು ಬಾ ಇಲ್ಲಿ, ಶ್ರೀಪಾದನ ಜೋಡಿ ಸೀಮಾ ಅಕ್ಕೆದುರು ಬಂದ್ರಲ್ಲ ನಗು ನಗುತ್ತಲಿ. ಜೀಜು ಎಲ್ಲರೂ ಸೇರಿ ಬಂದಾಬಿಟ್ರು ನೋಡಿ, ಹಾ ಎಲ್ಲವನು ಕುಂಬಿ ಅಂತ ಓಡೋಡಿ. ವಾಸುಕಿ ವೈಭವಕ್ಕ ಸಾಕ್ಷಿಯಾದಳು ಮುತ್ತಜ್ಜಿ. ಮತ್ತ ಅವ ಅಜ್ಜ ಬಂದೇ ಬಿಟ್ಟ ಹಾಡ ಹಾಡ್ಕೊಂತ ನಕ್ಕೊಂತ ಕುಂಬಿ ಗುಂಡ್ಯ ಅಂತ ಶುರು ಆತ್ ನೋಡ್ರಲ್ಲೇ ಕೂಚಿಪುಡಿ ಭರತನಾಟ್ಯ. ಹಿಂಗೆ ಸಾಗಲಿ 108 ವರ್ಷ ಹರ್ಷದಿ, ದೇವ ಜೇನು ಸುರಿಸಲಿ ಕಂದಮ್ಮಗಳ ಬಾಳಲಿ, ರಾಯರು ಮೃತ್ತಿಕೆ ನೀಡಲಿ ತಪನಯನದಿಂದ. ಅಲ್ಲಿಗೆ ಉದಯವಾಯಿತು ನೋಡಿ ನಗುತ್ತಾ ಚಲುವ ಕನ್ನಡ ನಾಡು ಪವನೊಲುಮೆಯಿಂದ, ಸುಮಂಗಲೆಯ ಅಂತಃಕರಣದ ಮನದಿಂದ. ಸಪ್ತ ಸಾಗರದಾಚೆ ಎಲ್ಲೋ ಇಲ್ಲ, ಇಲ್ಲೇ ಇದೆ ಪ್ರೀತಿ, ಬನ್ನಿ ಎಲ್ಲ ಸವೀರಿ ಸಿಹಿ ಬಾಯಿಂದ.